ಆ ಸಭೆ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದು ಒಂದು ಸಂತೋಷದ ವಿಷ ವಿಷಯ ವಿಚಾರ.
ತಿನ್ ಬಿಡ.
ಆ ಒಂದು ಸಭೆಗೆ ಎಲ್ಲ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಅಲ್ಪಸಂಖ್ಯಾತರು, ಎಲ್ಲ ಸಮುದಾಯದ ಆ ಒಂದು ಸಭೆಗೆ ಭಾಗವಹಿಸಿ ಕೆಲವು ಜನಪ್ರತಿನಿಧಿಗಳು ಎಲ್ಲರೂ ಭಾಗವಹಿಸಿ ಸಭೆನ ಯಶಸ್ವಿಗೊಳಿಸಿದ್ದಾರೆ.
ಲಾಸ್ಟ್ ಬೈತ ಸುಮ್ಮನೆ ಒಂದು ನಿಮಿಷ ಯಾಕಣ ಸುಮ್ಮನೆ ಸುಮ್ಮನೆ ಲಾಸ್ಟ್ ಹಾಕ್ಬಿಟ್ಟು
ಆದರೆ ಮುಂದುವರೆದಂತೆ ಏನು ನಾವು ದಿನಾಂಕ ಹದಿನೇಳರಂದು ಒಂದು ಸಮಾವೇಶಕ್ಕೆ ಈ ಸಿದ್ಧತೆ ನಡೆಸಿದ್ದೀವಿ. ಅದು ಸರ್ಕಾರಿ ಬಾಲಕರ ಕಾಲೇಜು, ಆ ಫುಡ್ ಕೋರ್ಟ್ ರಸ್ತೆ ಏನಿದೆಯೋ ಅಲ್ಲಿ ಓಪನ್ ಇದರಲ್ಲೇ ನಾವು ಈ ಒಂದು ಸಮಾವೇಶ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿದೆ. ಅದರ ಪ್ರಯುಕ್ತ ಈಗ ತಾಲೂಕುವಾರು ಸಭೆ ಸಭೆಗಳು ಮಾಡಿ ಅಲ್ಲಿ ಅಲ್ಲಿನ ಜಾಗೃತಿಗೊಳಿಸಿ ಎಲ್ಲ ಅಲ್ಲಿ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳು ಮತ್ತು ರೈತ ಸಂಘಟನೆಗಳು ಏನು ತಾಲೂಕುವಾರಿದಾರೋ ಹೋಬಳಿ ಮಟ್ಟದಲ್ಲಿ ಅವರೆಲ್ಲರೂ ಅವರೆಲ್ಲ ಜಾಗೃತಿಗೊಳಿಸಿ ಆ ಸಮಾವೇಶಕ್ಕೆ ಸಜ್ಜುಗೊಳಿಸ್ತಾ ಇದ್ದೀವಿ.
ಎಲ್ಲ ಕ್ಯಾಶ್ ಕೊಡ್ತೀಯಾ?
ಜನರನ್ನ ಸಜ್ಜುಗೊಳಿಸಿ ಒಂದು ದೊಡ್ಡ ಮಟ್ಟದ ಸಮಾವೇಶನ ಮಾಡೋ ಒಂದು ಉದ್ದೇಶದಿಂದ ಅವತ್ತಿಗೆ ಎಲ್ಲ ತಯಾರಿಗಳು ನಡೀತಾ ಇದೆ. ಈ ತಿಂಗಳ ಮೂವತ್ತೊಂದರಂದು ಈ ಒಂದು ಪೂರ್ವಭಾವಿ ಸಭೆ ಏನು ತಾಲೂಕುವಾರು ಹಮ್ಮಿಕೊಂಡಿದ್ವು, ಅದು ಮೊದಲು ಮಾಲೂರಲ್ಲಿ ಪ್ರಾರಂಭ ಮಾಡೋದ್ರ ಮುಖಾಂತರ ಹಂತ ಹಂತವಾಗಿ ಹದಿನೇಳನೇ ತಾರೀಕು ಒಳಗಾಗಿ ಹಂತ ಹಂತವಾಗಿ ಸಂಪೂರ್ಣವಾಗಿ ಸಭೆಗಳನ್ನ ಮಾಡಿ ಅವತ್ತಿನ ಸಭೆನ ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನ ಈಗ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಮೊದಲೇ ಇಡಕ್ಕಾಗಿಲ್ಲ.
ನಮ್ಮ ನೀರಾವರಿ ಹೋರಾಟದ್ದು ಬಹಳ ಸ್ಪಷ್ಟವಾಗಿದೆ. ನಮ್ಮ ಅಭಿ ನೀರಾವರಿ ವಿಚಾರದಲ್ಲಿ ಟೋಟಲ್ ನಾವು ಬಂದು ಕೇಳ್ತಾ ಇರೋಂಥದ್ದು ನೀವು ಕೆ ಸಿ ವ್ಯಾಲಿ ಇರ್ಬೋದು, ಎಚ್ ಎನ್ ವ್ಯಾಲಿ ಇರ್ಬೋದು, ವೃಷಭಾವತಿ ಇರ್ಬೋದು, ಇವೆಲ್ಲನೂ ನೂರಕ್ಕೆ ನೂರು ಪರ್ಸೆಂಟ್ ನೀರನ್ನ ನೀವು ಶುದ್ಧೀಕರಿಸಿ ಕೆರೆಗಳಿಗೆ ಹರಿಸಿ ಅನ್ನೋದು ನಮ್ಮ ಪ್ರಮುಖ ಬೇಡಿಕೆ. ಹಾಗೇನೆ ಏನು ನಮ್ಮ ಪಾಲಿನ ನೀರಿದೆ ಕೃಷ್ಣಾ ನದಿ ನೀರು, ಅದನ್ನ ಈ ಜಿಲ್ಲೆಯ ಕೆರೆಗಳಿಗೆ ಕುಡಿಯಲಿಕ್ಕೆ, ವ್ಯವಸಾಯ ಮಾಡಲಿಕ್ಕೆ ಈ ಭಾಗಗಳಿಗೆ ಹರಿಸಿ ಅನ್ನೋದು ಒಂದು ಪ್ರಮುಖವಾದ ಡಿಮ್ಯಾಂಡ್. ಹಾಗಾಗಿ ಈ ನೀರಾವರಿ ಹೋರಾಟದ ಹದಿನೇಳನೇ ತಾರೀಕು ಏನು ಜಲಾಗ್ರಹದ ಸಮಾವೇಶ ಇದೆಯೋ ಇದಕ್ಕೆ ಸಂಪೂರ್ಣವಾಗಿ ವಿದ್ಯಾರ್ಥಿ ಘಟಕ, ವೈದ್ಯಕೀಯ ಘಟಕ ಎಲ್ಲರೂ ಇಲ್ಲಿ ಸಕ್ರಿಯವಾಗಿದ್ದಾರೆ. ಎಲ್ಲರೂ ಆ ಸಪ್ರೇಟ್ ಸಪ್ರೇಟ್ ಆಗಿ ಆ ಘಟಕಗಳನ್ನ ಸಂಪೂರ್ಣವಾಗಿ ನಾವೆಲ್ಲನೂ ಸಜ್ಜುಗೊಳಿಸಿ ಈ ತೆಲಂಗಾಣ ತೆಲಂಗಾಣ ಮಾದರಿ ಹೋರಾಟಕ್ಕೆ ಸಂಪೂರ್ಣವಾಗಿ ಇವಾಗ ತಯಾರಿ ನಡಿ ನಡೀತಾ ಇದೆ. ಈ ಮುಂದುವರೆದಂತೆ ಇನ್ನು ಈ ಸಮಾವೇಶ ಮುಗಿದ ಮೇಲೆ ಹಂತ ಹಂತವಾಗಿ ಈ ಹೋರಾಟದ ರೂಪುರೇಷೆಗಳು ಮತ್ತು ಚೇಂಜ್ ಆಗ್ತಾ ಇರುತ್ತೆ. ಚೇಂಜ್ ಆಗಿ ಎಲ್ಲ ರೀತಿ ಹೋರಾಟಗಳು ಈ ಒಂದು ಜಿಲ್ಲೆಯಲ್ಲಿ ಏನು ಮೂರು ಜಿಲ್ಲೆಗಳಿದೆ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ಈ ಜಿಲ್ಲೆಗಳಲ್ಲಿ ಸಂಪೂರ್ಣವಾಗಿ ಇದು ಯಶಸ್ವಿಯಾಗಿ ಈ ನೀರನ್ನು ಕನಿಷ್ಠ ಪಕ್ಷ ಈ ಬಾರಿ ಪಡ್ಕೊಳ್ಳೇಬೇಕು ಈ ಯೋಜನೆಗಳ ಮುಖಾಂತರ. ಯಾವುದೇ ಕಾರಣಕ್ಕೂ ಕೋಲಾರದಲ್ಲಿ ಮತ್ತೆ ಅಂತ ಪರಿಸ್ಥಿತಿಗಳು ಬರಬಾರದು ಅನ್ನೋ ಒಂದು ಉದ್ದೇಶದಿಂದ ಸಂಪೂರ್ಣವಾಗಿ ಈ ಬಾರಿ ಈ ಒಂದು ಹೋರಾಟನ ಸ್ವಲ್ಪ ಕ್ರಾಂತಿಕಾರಿಯಾಗಿ ಮುನ್ನಡೆಸಬೇಕು ಅನ್ನೋ ಉದ್ದೇಶದಿಂದನೇ ಈ ಜಲಾಗ್ರಹ ಸಮಿತಿನ ಇವತ್ತು ಈ ಮುಂಚೂಣಿಗೆ ಬಂದಿರುವಂಥದ್ದು. ಇದ್ರ ಸಮಾವೇಶಗಳು ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಾಗಿದೆ, ಬೆಂಗಳೂರು ಗ್ರಾಮಾಂತರದಲ್ಲಾಗಿದೆ, ಹದಿನೇಳನೇ ತಾರೀಕು ಕೋಲಾರದಲ್ಲಿ ಅದನ್ನು ಯಶಸ್ವಿಗೊಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಕರೆದಿದೆ. ಉಳಿದಂತೆ ಇನ್ನೂ ಅನೇಕ ವಿಚಾರಗಳನ್ನ ಇವತ್ತು ಆಂಜನೇಯ ರೆಡ್ಡಿ ಅವರು ತಮಗೆ ವಿವರಣೆ ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ.
ನಮ್ಮ ಕರೆಗೆ ಓಗೊಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಈಗಾಗಲೇ ಎಲ್ಲರನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ ರಾಜೇಶ್ ಅವರು. ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ರೈತ ಪರ, ಕನ್ನಡ ಪರ, ದಲಿತ ಪರ ಮತ್ತು ಅಲ್ಪಸಂಖ್ಯಾತರ ಪ್ರತಿನಿಧಿಗಳು, ಹೀಗೆ ಹಲವಾರು ವರ್ಷಗಳಿಂದ ಈ ಹೋರಾಟದಲ್ಲಿ ತೊಡಕೊಂಡಿರ್ತಕ್ಕಂಥ ಎಲ್ಲ ನಮ್ಮ ಸಹ ಹೋರಾಟಗಾರರಿದ್ದಾರೆ. ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟಂಥ ರಾಜೇಶ್ ರವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಇನ್ನು ಒಳಲಿ ಪ್ರಕಾಶ್ ರವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂದು ನಮ್ಮನ್ನು ಸೇರಿಕೊಳ್ತಾರೆ. ಈಗಾಗಲೇ ರಾಜೇಶ್ ಅವರು ಸ್ಥೂಲವಾಗಿ ನಿಮ್ಗೆ ಹೇಳಿರುವ ಹಾಗೆ ಜಲಾಗ್ರಹ ಸಮಾವೇಶ ಅನ್ನುವಂಥದ್ದು ಜನವರಿ ಹದಿನೇಳನೇ ತಾರೀಕು ಕೋಲಾರದಲ್ಲಿ ಕೋಲಾರ ಜಿಲ್ಲಾ ಮಟ್ಟದ ಸಮಾವೇಶವಾಗಿ ಆಯೋಜನೆ ಮಾಡಬೇಕು ಅನ್ನುವಂಥದ್ದು ತೀರ್ಮಾನ ಆಗಿದೆ. ಆದರೆ ಇದು ಯಾಕೆ ಜಲಾಗ್ರಹ ಅನ್ನುವಂಥ ಒಂದು ಹೆಸರಿನಲ್ಲಿ ಒಂದು ಕ್ರಾಂತಿಕಾರಿ ಚಳುವಳಿಯನ್ನು ಕಟ್ಟಬೇಕು ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಕಳೆದ ಪೂರ್ವಭಾವಿ ಸಭೆಯಲ್ಲಿ ಬಂದಂಥ ಎಲ್ರಿಗೂ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಸುಮಾರು ಮೂವತ್ತು ವರ್ಷಗಳಿಂದ ಈ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು ನೀರಿನ ಸಾಮಾಜಿಕ ನ್ಯಾಯ ಪಡೆಯುವಲ್ಲಿ ಸಂಪೂರ್ಣವಾಗಿ ವಂಚಿತವಾಗಿದ್ದಾವೆ. ಮತ್ತೆ ಆ ನೀರಿನ ಹೆಸರಲ್ಲಿ ನಮ್ಮ ಜಿಲ್ಲೆಗಳಿಗೆ ನೀರನ್ನು ಕೊಡುವ ನೆಪದಲ್ಲಿ ಮತ್ತು ಆ ಹೆಸರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣವನ್ನು ಸುಮಾರು ಮೂವತ್ತು ಸಾವಿರ ಕೋಟಿಗಳಷ್ಟು ದೊಡ್ಡ ಮೊತ್ತದ ತೆರಿಗೆ ಹಣವನ್ನು ಇವತ್ತು ಖರ್ಚು ಮಾಡಿದ್ದಾರೆ. ಆ ತೆರಿಗೆ ಹಣ ಖರ್ಚು ಮಾಡುವಾಗ ಅವರು ಹೇಳಿದಂಥ ವಿಚಾರ ಏನಂದ್ರೆ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಜನ ಫ್ಲೋರೈಡು ಮತ್ತು ನೈಟ್ರೇಟ್ ಯುಕ್ತವಾದಂಥ ನೀರನ್ನು ಕುಡಿತಾ ಇದ್ದಾರೆ. ಇದರಿಂದ ಆ ಜಿಲ್ಲೆಗಳ ಜನರಿಗೆ ಹಲವಾರು ರೀತಿಯಾದಂಥ ಕಾಯಿಲೆಗಳು ಬರ್ತಾ ಇದ್ದಾವೆ, ಮಾರಣಾಂತಿಕ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಎಷ್ಟೇ ಸಾವಿರ ಕೋಟಿ ಖರ್ಚಾದ್ರೂ ಪರವಾಗಿಲ್ಲ, ನಾವು ಕೊಟ್ಟು ಅವರಿಗೆ ಶುದ್ಧವಾದಂಥ ಸುರಕ್ಷಿತವಾದಂಥ ನದಿ ನೀರನ್ನು ಕುಡಿಸ್ತೀವಿ ಅವ್ರನ್ನ ಅನ್ನುವಂಥ ಹೆಸರಲ್ಲಿ ಇವತ್ತು ಸಾವಿರಾರು ಕೋಟಿ ಖರ್ಚಾಯಿತು. ಆದರೆ ಇಲ್ಲಿಯವರೆಗೆ ಒಬ್ಬ ನಾಗರಿಕನಿಗೂ ಒಂದು ಬೊಗಸೆ ನೀರನ್ನ, ನದಿ ನೀರನ್ನ ಕುಡಿಸ್ಲಿಕ್ಕೆ ಸರ್ಕಾರಗಳಿಗೆ ಸಾಧ್ಯ ಆಗಲಿಲ್ಲ. ಇದಕ್ಕೆ ಕಾರಣ ಸರ್ಕಾರಗಳ ನೀತಿ ನಿರೂಪಕರು ಯಾರಿದ್ದಾರೆ ಅವರ ದೂರದೃಷ್ಟಿಯ ಕೊರತೆ ಅಂತಲೂ ಹೇಳ್ಬೋದು. ಮತ್ತು ನಮ್ಮನ್ನ ಮೂವತ್ತು ವರ್ಷಗಳಿಂದ ಆಳ್ತಿರ್ತಕ್ಕಂಥ ಸರ್ಕಾರಗಳ ವೈಫಲ್ಯ ಅಂತ ಹೇಳ್ಬೋದು, ಅಥವಾ ನಾವು ಆರಿಸಿ ಕಳಿಸ್ತಾ ಇರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಬದ್ಧತೆಯ ಕೊರತೆ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ಇವತ್ತು ನಮಗೆ ಮೂವತ್ತು ವರ್ಷ ಆದ್ರೂ ನೀರು ಬರಲಿಲ್ಲ. ಕನಿಷ್ಠ ಮೂಲಭೂತವಾದಂಥ ಬೇಡಿಕೆ ಶುದ್ಧ ಕುಡಿಯುವ ನೀರು. ನೀರಾವರಿ ಈಗ ಮರೀಚಿಕೆ ಆಗೋಗ್ಬಿಟ್ಟಿದೆ. ಈಗ ನಮಗೆ ಕೃಷ್ಣಾ ನದಿಯಲ್ಲಿ ರೈತರಿಗೆ ನೀರು ಹರಿಸುವಾಗಲಿ ಅಥವಾ ಕಾವೇರಿ ನದಿಯಿಂದ ಮಂಡ್ಯ ಮೈಸೂರಿನ ರೈತರಿಗೆ ನೀರು ಹರಿಸುವಂಥ ಯೋಜನೆಗಳು ಇನ್ನು ಕನಸಿನ ಮಾತು. ಆದರೆ ಈಗ ನಮ್ಮ ಮುಂದೆ ಇರತಕ್ಕಂಥದ್ದು ಬಹಳ ಅಪಾಯಕಾರಿ ಸ್ಥಿತಿಗೆ ತಲುಪಿರ್ತಕ್ಕಂಥದ್ದು ನಮ್ಮ ಕುಡಿಯುವ ನೀರಿನ ಗುಣಮಟ್ಟ. ಇವತ್ತು ಯಾವ ಫ್ಲೋರೈಡ್ಸು ನೈಟ್ರೇಟ್ಸ್ ಅಂತ ಇದ್ವೋ ಅದರ ಜೊತೆಗೆ ಇವತ್ತು ಯುರೇನಿಯಂ ಆರ್ಸೆನಿಕ್ ಬಂದಿದೆ ಅನ್ನುವಂಥ ವರದಿಗಳು ನಮ್ಮನ್ನ ಈಗಾಗಲೇ ಆತಂಕಕ್ಕೀಡು ಮಾಡಿದ್ದಾವೆ. ಇವತ್ತು ಅಂತ ಅಪಾಯಕಾರಿ ಅಂಶಗಳಿರ್ತಕ್ಕಂಥ ನೀರನ್ನು ಕುಡಿಯೋದ್ರಿಂದ ಜನ ಮತ್ತು ಜಾನುವಾರುಗಳ ಆರೋಗ್ಯ ತುಂಬ ಸಂಕಷ್ಟಕ್ಕೆ, ಅಂದರೆ ಯಾವ ರೀತಿ ಅಂದರೆ ತುಂಬ ಕಾಸ್ಟ್ಲಿ ಕಾಯಿಲೆಗಳು, ದುಬಾರಿ ಕಾಯಿಲೆಗಳು ಇವತ್ತು ಜನರಿಗೆ ಕಿಡ್ನಿ ವೈಫಲ್ಯ ಆಗುವಂಥದ್ದು, ಲಿವರ್ ಕ್ಯಾನ್ಸರ್ ಬರುವಂಥದ್ದು, ಮೆದುಳಿನ ಕಾಯಿಲೆ ಬರ್ತಕ್ಕಂಥದ್ದು, ಬಂಜೆತನ ಬರ್ತಕ್ಕಂಥದ್ದು, ಕ್ಯಾನ್ಸರ್ ಬರ್ತಕ್ಕಂಥದ್ದು, ಈ ಈ ರೀತಿಯಾದಂಥ ಬಹಳ ಅಪಾಯಕಾರಿ ಅಪಾಯಕಾರಿ ಕಾಯಿಲೆಗಳು ಬರುವಂಥ ಸೂಚನೆಗಳನ್ನು ಈಗಾಗಲೇ ಅನೇಕ ವೈಜ್ಞಾನಿಕ ಸಂಸ್ಥೆಗಳು ಕೊಡ್ತಾ ಇದ್ದಾವೆ. ಆದರೆ ಇಷ್ಟೆಲ್ಲ ಅಪಾಯಕಾರಿ ಸ್ಥಿತಿ ತಲುಪಿದ್ರೂ ಇವತ್ತು ನಮಗೆ ನ್ಯಾಯ ಸಿಗಲಿಲ್ಲ ಅನ್ನೋದಕ್ಕೆ ಮತ್ತೊಂದು ಕಾರಣ ಏನಂದ್ರೆ, ಹೋರಾಟಕ್ಕೆ ಹೆಸರಾಗಿರ್ತಕ್ಕಂಥ ಅನೇಕ ವಿದ್ಯಾವಂತರನ್ನ, ನ್ಯಾಯಾಧೀಶರನ್ನ, I A ಎಸ್ಗಳನ್ನ, ಕೆ ಎಸ್ಗಳನ್ನ ಕೊಟ್ಟಂತ ಈ ಅವಿಭಜಿತ ಕೋಲಾರ ಜಿಲ್ಲೆಯ ಪ್ರಜ್ಞಾವಂತ ಜನರ ಮೌನ ಇವತ್ತು ನಮಗೆ ಈ ನಮ್ಮನ್ನ ಈ ರೀತಿ ನೀರಿನಿಂದ, ಕನಿಷ್ಠ ಪಕ್ಷ ನೀರಿನಿಂದ ವಂಚಿತರಾಗನ್ನಾಗಿ ಮಾಡುವಂಥದ್ದಕ್ಕೆ ಇವತ್ತು ನಾವೆಲ್ಲ ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ ಆ ಮಾತನ್ನು. ನಮ್ಮ ಸುತ್ತಮುತ್ತ ಇಷ್ಟೆಲ್ಲ ಅನ್ಯಾಯ ನಡೀತಾ ಇದ್ರು ಇವತ್ತು ಜನರು ಮೌನವಾಗಿ ಕೂತ್ಕೊಂಡ್ರೆ ಖಂಡಿತ ಈ ಹಿಂದಿನ ಮೂವತ್ತು ವರ್ಷಗಳ ಹೋರಾಟ ಅಲ್ಲ, ಮುಂದಿನ ಮೂವತ್ತು ವರ್ಷಗಳ ಹೋರಾಟ ಮಾಡಿದ್ರು ನಮಗೆ ಬೊಗಸೆ ನೀರು ಬರೋದಿಲ್ಲ. ಹಾಗಾಗಿನೇ ಇವತ್ತು ಏನೊಂದು ತೆಲಂಗಾಣದ ಮಾದರಿಯನ್ನ ಇಟ್ಕೊಂಡು, ತೆಲಂಗಾಣ ಮಾದರಿ ಅಂದ್ರೆ ವಿಶೇಷ ಇಷ್ಟೇ, ಅವರು ರಾಜ್ಯಕ್ಕೆ ಹೋರಾಟ ಮಾಡಿದ್ರು, ನಾವು ರಾಜ್ಯಕ್ಕಲ್ಲ ನೀರಿಗಾಗಿ ಹೋರಾಟ ಮಾಡ್ತಿದ್ದೀವಿ. ಅದರ ಮಾಡೆಲ್ ಏನಪ್ಪಾ ಅಂದ್ರೆ ಈ ಜಿಲ್ಲೆಗಳಲ್ಲಿರ್ತಕ್ಕಂಥ ಎಲ್ಲ ಪ್ರಜ್ಞಾವಂತರನ್ನ.